ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಕೆಲ್ಲಂಬಳ್ಳಿ ಕಲ್ಲಹಳ್ಳಿ ಗ್ರಾಮದ ರೈತರಿಂದ ಕಮಿಷನ್ ಪಡೆದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸುದ್ದಿಗೋಷ್ಠಿ. ಚಾಮರಾಜನಗರ ಜಿಲ್ಲೆಯ ಕೆಲ್ಲಂಬಳ್ಳಿ-ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಕಮಿಷನ್ ದಂಧೆ ನಡೆಸುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ನಂಜುಂಡಸ್ವಾಮಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತರು ಗ್ರಾಮದಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಚಾಮರಾಜನಗರ ತಾಲೂಕಿನ ಕೆಲ್ಲಂಬಳ್ಳಿ-ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರ ಭೂ ಸ್ವಾಧೀನಪಡಿಸಿಕೊಂಡು ರೈತರಿಗೆ ಹಣ ಬಿಡುಗಡೆ ಮಾಡಿರುತ್ತದೆ. ಆ ಹಣವನ್ನು ರೈತರು ಪಡೆಯಲು ಮಧ್ಯವರ್ತಿಗಳಿಗೆ ಕಮಿಷನ್ ನೀಡಿದ್ದಾರೆ. ಹಾಗಾಗಿ ಕೆಲ್ಲಂಬಳ್ಳಿ ಕಲ್ಲಹಳ್ಳಿ ಗ್ರಾಮದ ರೈತರು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನೀಡಿದ್ದು ಆ ಹಣವನ್ನು ವಾಪಸ್ಸು ಕೊಡಿಸಿ ಎಂದು ಮುಗ್ಧ ರೈತರು ಮನವಿ ಮಾಡಿದ್ದಾರೆ. ನಾವು ಉಳುಮೆ ಮಾಡುತ್ತಿದ್ದ ಭೂಮಿಗೆ ಸರ್ಕಾರ ಎಕರೆಗೆ ನಲವತ್ಮೂರು ಲಕ್ಷಕ್ಕೆ ನಿಗದಿಪಡಿಸಿದೆ. ಭೂಸ್ವಾಧೀನ ಇಲಾಖೆಗೆ ನಾವು ಪೂರ್ವ ದಾಖಲಾತಿಗಳನ್ನು ನೀಡಿದ್ದರೂ ನಿಮ್ಮ ದಾಖಲಾತಿಗಳಲ್ಲಿ ಹಲವು ಸಮಸ್ಯೆಗಳಿವೆ. ಅದಕ್ಕಾಗಿ ಪಂಚಾಯಿತಿ ಸದಸ್ಯರಾದ ಕೆಲ್ಲಂಬಳ್ಳಿ ಸೋಮಶೇಖರ್ ಮತ್ತು ಕಲ್ಲಹಳ್ಳಿ ನಂಜುಂಡಸ್ವಾಮಿ ಅವರುಗಳನ್ನು ಕರೆದುಕೊಂಡು ಬನ್ನಿ ಎಂದು ಅಧಿಕಾರಿಗಳು ಹೇಳಿರುತ್ತಾರೆ. ಅದರಂತೆ ಸದಸ್ಯರನ್ನು ಕರೆದುಕೊಂಡು ಹೋದರೆ ಎರಡು ದಿನ ಕಾಲಾವಕಾಶ ಕೇಳಿ ನಂತರ ನಿಮ್ಮ ದಾಖಲಾತಿಗಳ ಮೇಲೆ ಬೇರೆಯವರು ಕೇಸ್ ಹಾಕಿದ್ದಾರೆ. ನಿಮ್ಮ ಹಣವನ್ನು ಬಿಡುಗಡೆ ಮಾಡಿಸಬೇಕಾದರೆ ಪ್ರತಿ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಹಣ ಕೊಡುವಂತೆ ಕೇಳುತ್ತಾರೆ. ಜಮೀನುಗಳನ್ನು ಕಳೆದುಕೊಂಡ ಮೇಲೆ ನಾವು ಏಕೆ ಹಣ ಕೊಡಬೇಕೆಂದು ಕೇಳಿದಾಗ ಜಿಲ್ಲಾಧಿಕಾರಿಗೆ, ಸ್ಥಳೀಯ ಶಾಸಕರಿಗೆ, ಸಚಿವರಿಗೆ ಕೊಡಬೇಕು. ಹೀಗೆ ಕೊಟ್ಟರೆ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡಿಸುತ್ತಾರೆ, ಇಲ್ಲದಿದ್ದರೆ ನಮಗೆ ಹಣ ಬರುವುದನ್ನು ತಡೆ ಹಿಡಿಯುತ್ತಾರೆ ಎಂದು ನೋವಿನ ಮಾತುಗಳನ್ನು ಆಡಿದರು. ಗ್ರಾಮದ ಸದಾನಂದರಾಜು ಎಂಬುವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಕೆಲ್ಲಂಬಳ್ಳಿ ಸೋಮಶೇಖರ್ ಎಂಬುವರ ಫೋನ್ ಪೇ ಅಕೌಂಟ್ಗೆ ತೊಂಬತ್ತು ಸಾವಿರ ರು ಹಾಗೂ ಅವರ ತಮ್ಮ ಪುಟ್ಟಸ್ವಾಮಿ ಅಕೌಂಟ್ಗೆ ಹತ್ತು ಲಕ್ಷ ರುಗಳನ್ನು ಕಳಿಸಿದ್ದೇನೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕ್ಷಿ ಸಮೇತ ದೂರು ಸಹ ನೀಡಲಾಗಿದೆ ಎಂದು ವಿವರವಾಗಿ ತಿಳಿಸಿದರು. ಹಾಗಾಗಿ ಸಂಬಂಧಪಟ್ಟವರು ಪರಿಶೀಲಿಸಿ ರೈತರ ಜೊತೆ ಚೆಲ್ಲಾಟವಾಡಿ ಕಮಿಷನ್ ದಂಧೆ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯರ ಹಾಗೂ ಶಾಮೀಲು ಆಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಶಿವಕುಮಾರ್ ಅವರು ರೈತರು ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ಕುಮಾರ ಎಸ್, ಚಾಮರಾಜನಗರ.
ಎಷ್ಟು ಜನ ರೈತರು ಭೂ ಸ್ವಾಧೀನ ಆಗಿದೆ ಸರ್?
ಕೆಲವು ಆರು ಪರ್ಸೆಂಟ್ ಆಗದ ಸರ್, ಮೂವತ್ತೊಂದು ಎಕರೆ ಆಗಿದೆ.
ಹ್ಞೂ.
ಎಂಟುನೂರ ಮೂವತ್ತೊಂದು ಎಕರೆ.
ಅಷ್ಟು ರೈತರಿಗೂ ಪರಿಹಾರ ಬಂದಿದೆಯಾ?
ಇಲ್ಲ, ಒಂದು ಅದೇನಾಗಿದೆ ಸರ್, ಅದಕ್ಕೆ ಕೇಸುಗಳು ಅಂತೇಳಿ ಇವರು ವಿಲಯ ಮಾಡ್ತಾರೆ.
ಹಂತ ಹಂತವಾಗಿ
ಇವರೇ ಹೇಳಿರೋದು ಅವ್ರಿಗೆ, ಆ ಕೇಸ್ ಇದೆ ಪರಿಹಾರ ಕೊಡಬೇಡಿ, ಈ ಕೇಸ್ ಇದೆ ಪರಿಹಾರ ಕೊಡಬೇಡಿ. ಯಾಕಂದ್ರೆ ದಳ್ಳಾಳಿಗಳ ಮುಖಾಂತರ ಅದು ಎಲ್ಲ ಡೀಲ್ ಆದ್ಮೇಲೆ ಪರಿಹಾರ ಕೊಡಿ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಆ ಥರ ಅವ್ರಿಗೆ ಹೇಳ್ಕೊಟ್ಟಿರೋದು.
ಅಂತಂಗೆ
ಇವರಿಬ್ರು ಹೋದ್ರೆ ಮಾತ್ರ ಸಹ ಫೈಲ್ ಮಾಡೋದಿಲ್ಲ, ಫೈಲ್ನೇ ತಗೊಳ್ಳಲ್ಲ ಸರ್ ಅವರು.
ಅದು ಮಾಡೋದಿಲ್ಲ ನಾವು.
ಹ್ಞೂ
ಇವ್ರು ಯಾರಿಗೆ ಹೇಳ್ತಾರ ಅವ್ರು ಮಾತ್ರ ಫೈಲ್ ತೆಗೆಯೋದು, ಇಲ್ಲ ತೆಗೆಯೋದಿಲ್ಲ, ಮುಟ್ಟೋದಿಲ್ಲ.
ಇಲ್ಲ, ತೆಗೆಯೋದೇ ಇಲ್ಲ ನಾವು.
ಹ್ಞೂ
ಹಂಗೆ ಸರ್. ಫಸ್ಟ್ ಇವ್ರಿಗೆ ಕಮಿಷನ್ ಹೋಗ್ಬೇಕು ಮೂರು ಪರ್ಸೆಂಟು, ಆಗ ಮಾತ್ರ ಸರ್.
ಅಲ್ಲ, ಮೂರು ಪರ್ಸೆಂಟ್ ಜೊತೆಗೆ ಈಗ ಬೇ ಕೇಸ್ ಇರೋವು ಇನ್ನೂ ಜಾಸ್ತಿ, ಅನ್ಲಿಮಿಟೆಡ್ ಅದು.
ಅಲ್ಲಿ ಜಾಸ್ತಿ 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 ಇನ್ನೂ ಜಾಸ್ತಿ.
ಹ್ಞೂ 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 ಓಕೆ ಸರ್.
ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ಅಂತ.
ಹ್ಞೂ
ಚೆಲ್ಲಮಳ್ಳಿ. ನಮ್ಮದು ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ನಾಲ್ಕು. ಅದರಲ್ಲಿ ಕೇಸ್ ಅದ ಅಂದ್ಬಿಟ್ಟು ಕಮಿಷನ್ನು ನಾವು ಬೇಕೇ ಬೇಕು ಅಂತ ಸಾಹೇಬರು ಕೊಡಬೇಕು. ನಾವು ಕಮಿಷನ್ ಇಲ್ಲದೆ ಮಾಡೋಕ್ಕಾಗಲ್ಲ. ತಿರುಗಿಸಿ ನನ್ನ ಸಾಕು ಮಾಡಿ ಇದು ಮಾಡ್ರಿ ಸೋಮಶೇಖರ್.
ನಿಮಗೆ ಬಂದಿದೆಯಾ ಹಣ?
ಹಾಂ, ನಮ್ಗೆ ಹಣ ಬಂದದ. ಕಮಿಷನ್ನು ತಗೊಂಡ್ರೆ
ಹ್ಞೂ ಎಷ್ಟು ತಗೊಂಡಿದ್ದಾರೆ?
ಕಮಿಷನ್ನು ಒಂದೂವರೆ.
ಹ್ಞೂ ಯಾವುದು ಕ್ಯಾಶ್ ಕೊಟ್ಟಿದ್ದಾರಾ ಇಲ್ಲ ಚೆಕ್ ಕೊಟ್ಟಿದ್ದೀರಾ?
ಇಲ್ಲ, ನೀ ಕ್ಯಾಸು ಕ್ಯಾಸು
ಹ್ಞೂ ಹ್ಞೂ
ಎಲ್ಲಿ ಕೊಟ್ಟು
ಮನೆ ಅವ್ರ ಮನೆ ಹತ್ರ ಸೋಮಶೇಖರ್.
ಯಾರು ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಎಷ್ಟು ಬಂದಿತ್ತು ಅಮೌಂಟು ನಿಮಗೆ?
ಅರವತ್ತ ಆರು ಲಕ್ಷ.
ಹ್ಞೂ ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ?
ಅವನಿಗೊಂದುವರೆ.
ಟೋಟಲ್ ಟೋಟಲ್
ಟೋಟಲ್ ಟೋಟಲ್ ಒಂದು ಇದು ಅಂತ ಹೇಳ್ಬೇಕು ಅಷ್ಟೇ.
ಹ್ಞೂ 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 ಈಗ ನಿಮ್ಗೆ ಏನಾಗಬೇಕು?
ನಮ್ಗೆ ಹಣ, ನಾವು ಆಸ್ತಿ ಕಳ್ಕೊಂಡಿವಿ, ನಮ್ಗೆ ಹಣ ಬೇಕು ಅಂತ.
ಹ್ಞೂ ಅವ್ರ ಕಮಿಷನ್ ಪಡ್ಕೊಂಡಿರ್ತಕ್ಕಂಥ ಹಣ ಬೇಕು.
ಹಣ ನಮ್ಗೆ ಬೇಕು, ವಾಪಸ್ ಬೇಕು ಅಷ್ಟೇ.
ಕೆನಮಲಿ ಗ್ರಾಮದವ ಮಾದೇವಮ್ಮನಿ. ನಮ್ಗೆ ಪರಿಹಾರ ಕೊಟ್ಟಿಲ್ಲ. ತಕ್ಕಂದ್ರೆ ಒಂದು ಹದಿನೈದು ಸಾವಿರ, ಹದಿನೈದು ಲಕ್ಷ ತಕೊಂಡು ಎಂಬತ್ತೇಳಲಿ ತೊಂಬತ್ತೆರಡು ಅದು ಪರಿಹಾರ ಕೊಟ್ಟಿಲ್ಲ ನಮಗೆ.
ತೊಂಬತ್ತೆರಡು
ಪರಿಹಾರ ಬಂದಿದ್ದಮ್ಮ ನಿಮ್ಗೆ?
ಇಲ್ಲ, ಬಂದಿಲ್ಲ.
ಅಲ್ಲಿ ನಮ್ಮ ಅವ್ರು ತಕೊಂಡ್ರ ಕೇಳು.
ಹ್ಞೂ
ನಮ್ಮ ಭಾವನ ಮಂಗ್ ತಕೊಂಡ
ನಮಗೆ ಕೊಟ್ಟಿಲ್ಲ.
ಹ್ಞೂ
ನಮಗೆ ಕೊಟ್ಟಿಲ್ಲ.
ಇದು ಕಮಿಷನ್ ಇಸ್ಕೊಂಡು ಇವ್ರು ಕೊಡ್ಸ್ಬಿಟ್ರು ಅವ್ರಿಗೆ.
ಅದು ಯಾವ ಥರ ಮಾಡಿದ್ದಾರೆ?
ಅದು ಯಾವ ಥರ ಮಾಡಿದಾರೆ ಸಹ ನಂಗೆ ಗೊತ್ತಿಲ್ಲ.
ನೀನು ಅದು ಹೇಳು, ಅವರು ತಕೊಂಡ್ಬೇಕಾದ್ರೆ ಪಾಪ ನಿಮ್ಮ
ಹ್ಞೂ
ಇವು ಅವರು ಸಾಹೇಬರು ಗಿದ್ರಕಂದ್ರು ಬಾದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ಯಾಕಮ್ಮ ಅದು ಮನೆ ಇನ್ನು ಮಕ್ಕಳಿಗೆ ಹಕ್ಕು, ನಿಮ್ಗಿಲ್ಲ ಅಂದ್ರು.
ಹ್ಞೂ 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 ಇದ್ರ ಬಗ್ಗೆ ನೀವು ದೂರು ಕೊಟ್ಟಿದ್ದಾರೆ?
ಕೊಟ್ಟಿದ್ದೋಳಿ ಕೊಟ್ಟಿದ್ರು, ಕೊಟ್ಟ ತಕ್ಕಂದಾರ.
ಅರ್ಜಿ ಕೊಟ್ಟಿದ್ರು.
ಅರ್ಜಿ ಕೊಟ್ಟಿದ್ದೋಳಿ ಸಿದ್ದರಾಜ ನಾನು ಅನ್ನವ ಇಬ್ಬರು ಕೊಟ್ಟು ಬೈದು ಅಂತಂದ್ರೆ ದುಡ್ಡು ತಕೊಂಡಾರ.
ಹ್ಞೂ
ಕೆಲ್ಲಂಬಳ್ಳಿ ಮಹೇಶ್ ಅವರು ರೈತರ ಸಂಘದವರು. ನಾವು ಮಾಹಿತಿ ಕೊಟ್ಟು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ನನ್ನ ಸುಸ್ಸಿ ಸುಸ್ಸಿ ಕೆ ಡಿ ಪಿಗ ಇದು ಮಾಡಿ ಕಮಿಷನ್ ಕೊಡಗಂಟ ಅವರು ನನ್ನ ಒಂದು ಸೈನ್ ಹಾಕೊಂಡಿಲ್ಲ ವೆಂಕಟರಾಜು. ಇಲ್ಲೊಬ್ಬ ಮೆಂಬರು, ಮೆಂಬರ್ ಬಿಟ್ಟು ನಾವು ಯಾವ್ದಕ್ಕೂ ಮಾಡಲ್ಲ ಅಂದ್ಬಿಟ್ಟು ಮೆಂಬರು ಅವನ್ನೇ ಬಿಟ್ಟು ಅವನ ಅಧಿಕಾರ ಹಿಂದೆ ಹೋಗ್ಬೇಕು ಅದು ಫೈಲು ಅಂತ ಇದು ಮಾಡಿದ್ರು. ನಾಲ್ಕು ಲಕ್ಷ ಕಮಿಷನ್ ತಗೊಂಡ್ರು.
ನೀವು ಕೊಟ್ಟಿದ್ದೀರಾ?
ನಾವು ಕೊಟ್ಟಿದ್ದೀನಿ, ನಾಲ್ಕು ಲಕ್ಷ ಕೊಟ್ಟಿದ್ದೀನಿ ಕೆ ಡಿ ಪಿಗೆ, ಇವ್ರಿಗೆ ಅಧ್ಯಕ್ಷರಿಗೆ, ಇಲ್ಲಿ ಮೆಂಬರು.
ಎಷ್ಟು ಕೊಟ್ಟಿದ್ದೀರಾ? ಯಾರು ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಅದು ನಿಮ್ಮ ಹತ್ರ ದಾಖಲೆ ಇದೆಯಾ ಅವರು ಕೊಟ್ಟಿರೋದಕ್ಕೆ?
ಹಾಂ, ದಾಖಲೆ ಮಡಗಿದ್ದೀನಿ, ದಾಖಲೆ ಇದೆಯಾ.
ಹ್ಞೂ ಹ್ಞೂ ಹಾಂ, ಇದ್ರ ಬಗ್ಗೆ
ನಾನು ನನ್ನ ನನ್ನ ಮುಖಾಂತರ ಇಸ್ಕೊಂಡಿಲ್ಲ ಅವ್ರು. ನಮ್ಮ ಅಣ್ಣನ ಮಕ್ಕ ನನ್ನ ಇನ್ನೂ ಲೇಟ್ ಆಯ್ತಾ ನೀ ತಕೊಡಲ್ಲ ಅಂದ್ಬಿಟ್ಟು ಕಮಿಷನ್ ಕೊಟ್ಟು ಅವ್ರ ಕೈಲಿ ಮಾತಾಡಿಸಿ ತಗಸ್ಕೊಂಡಿರೋದು ಅವರು.
ಹ್ಞೂ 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 ಹ್ಞೂ
ನಮ್ಮ ಅಕ್ಕನ ಮ ಅಣ್ಣನ ಮಕ್ಕಳು ಬಿಟ್ಟು ನಾನು ಲೇಟ್ ಆಯ್ತಾ ನೀನು, ನಾ ಸಾಲ ಮಾಡ್ಕೊಂಡಿನಿ, ನಾವು ಇನ್ನೂ ಕಾಯ್ಕೊಂಡು ಕೂತಿರವ, ಆದ್ರೆ ಆಯ್ತಾ ಬಿಡು ಅಂದ್ಬಿಟ್ಟು ಕಮಿಷನ್ ಮಾತಾಡ್ಬಿಟ್ಟು ಇದು ಮಾಡಿದ್ದಾರೆ.
ಹ್ಞೂ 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 ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ ಮೇಲಧಿಕಾರಿಗಳಿಗೆ?
ಕಂಪ್ಲೇಂಟ್ ಡಿ ಸಿ ಮೇಡಮ್ಗೆ ಕೊಟ್ಟಿವಿ ನಾವು. ಇದು ನಾಲ್ಕೈದು ಸತ ಸಭೆನೇ ಮಾಡಿದೀವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮೇಡಮ್ನೇ ಅಂದರು, ಡಿ ಸಿ ಮೇಡಮ್ ಕೊಟ್ಟಿದಾರಲ್ಲ ನೀವು ಇದ್ರಲ್ಲಿ ಅಂತ.
ಹ್ಞೂ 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 ಈಗ ಏನಾಗಬೇಕು ನಿಮಗೆ?
ನಮಗೆ ಅದು ಹಿಂದಕ್ಕೆ ಬರ್ಸ್ಬೇಕು, ನಮಗೆ ಕಮಿಷನ್ ಹಿಂದಕ್ಕೆ ಬರ್ಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ.
ಎಲ್ಲರಿಗೂ ಸೇವಕರಿಗೆ ಎಲ್ಲರಿಗೂ ಮೋಸ ಮಾಡಿದ್ದಾರೆ. ರೈತರುಗಳು, ಬಡವರುಗಳು ಎಲ್ಲ ಅನ್ಯಾಯ ಮಾಡಿ ದುಡ್ಡು ತಿಂತಾವ್ರೆ. ಅದಕ್ಕೆ ಒಂದು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು.
ಹ್ಞೂ.
ನನ್ನ ಹೆಸರು ಶಿವಕುಮಾರ್ ಅಂತ. ನನ್ನ ಎಲ್ಲ ಇದು ಮಾಡೋದು ಕೆಲ್ಲಂಬಳ್ಳಿ ಶಿವ ಅಂತ. ಇವತ್ತು ಏನು ನಮ್ಮ ಗ್ರಾಮದಲ್ಲಿ ಮತ್ತು ಪಕ್ಕದ ಗ್ರಾಮದ ನಂಜುಂಡಸ್ವಾಮಿ ಕ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಸೋಮಶೇಖರ ಅನ್ನೋ ಇನ್ನೊಂದು ಹೆಸರು ಏನಪ್ಪ ಅಂದರೆ ಸತೀಶ ಅಂತ ಇಡೀ ನಮ್ಮ ಗ್ರಾಮದವರು ಕರಿತಿರೋದು. ಅದರಿಂದ ಅವ್ರಿಗೆ ಸತೀಶ ಅಂತ ಹೇಳ್ತಿದ್ರು ಹೊರತು ಅದರಿಂದ ಒಂದು ಸ್ವಲ್ಪ ನೀವು ಯಾವುದೇ ರೀತಿ ಇದು ಮಾಡ್ಕೋಬಾರ್ದು. ಇವ್ರು ತಕ್ಕತ್ತಿರೋ ಕಮಿಷನ್ ಎಲ್ಲ ನೂರಕ್ಕೆ ನೂರು ಸತ್ಯ ಇದೆ. ಅವ್ರು ಏನೇ ಆರೋಪ ನಿಮ್ಮ ಇದ್ರ ಮುಖಾಂತರ ಹೇಳಿದ್ರು ಅದನ್ನ ನಾವು ಫೇಸ್ ಮಾಡೋಕೆ ರೆಡಿ ಇದ್ದೀವಿ. ನಮ್ಮ ಹತ್ರ ಎಲ್ಲ ರೀತಿ ಡಾಕ್ಯುಮೆಂಟ್ ಇದೆ. ಅವ್ರ ಅಕೌಂಟ್ ಹೋಗಿರೋದು ಮತ್ತು ಫೋನ್ಪೇ, ಗೂಗಲ್ ಪೇ ಮಾಡಿಸಿರೋದು ಎಲ್ಲ ರೀತಿ ನಮ್ಮ ಹತ್ರ ದಾಖಲಾತಿ ಇದೆ. ಅವ್ರು ಏನೇ ತನಿಖೆ ಕೊಟ್ಟರು ನಾವು ಅದಕ್ಕೆ ಸ್ಪಂದಿಸ್ತೀವಿ. ಮತ್ತು ಅದೇ ರೀತಿ ಇದು ಕೆ ಡಿ ಬಿಗೆ ಅಕ್ವೈರ್ ಆಗಿರೋಂಥ ಲ್ಯಾಂಡ್ ಈಗ ನಾವು ನಿಂತಿರೋದು. ಇದಕ್ಕೆಲ್ಲ ಅದು ದುಡ್ಡೆಲ್ಲ ತಗೊಂಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ S L O, K D B S L O ಮತ್ತು ಕಲ್ಲಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ನಂಜುಂಡಸ್ವಾಮಿ, ಕೆಲ್ಲಂಬಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ಸೋಮಶೇಖರ, ಇವ್ರುಗಳು ಇಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ರೂಮ್ ಇದೆ. ಒಂದು ರೂಮ್ಗೆ ರು ಆರು ಸಾವಿರ ರೂಪಾಯಿ ಅಂತ ಬಾಡಿಗೆ ಎಲ್ಲ ತಗೋತವ್ರೆ. ಇದನ್ನ ಯಾವುದೇ ರೀತಿ ತೆರವುಗೊಳಿಸ್ತಾ ಇಲ್ಲ. ಇಲ್ಲಿ ರೋಡ್ ಬರ್ತಾ ಇದೆ, ಬಿರ್ಲಾ ಹತ್ರಕ್ಕೆ ಒಂದು ರೋಡ್ ಬರ್ತಾ ಇದೆ. ಆ ರೋಡ್ ಬರ್ತಿರ್ಬೇಕಾದ್ರೆ ರೋಡ್ನವ್ರಿಗೆ ಅಡ್ಡ ಹಾಕ್ಬಿಟ್ಟು ನಮ್ಗೆ ಇಷ್ಟು ನೀವು ಪರ್ಸೆಂಟೇಜ್ ಕೊಡಿ, ನಮಗೆ ಸೆಡ್ಗಳಿಗೆ ದುಡ್ಡಾಗಿಲ್ಲ ಅಂತೆಲ್ಲ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಮತ್ತು ಇವರು ಪ್ರತಿಯೊಂದು ಇವ್ರಿಗೆ ಡಾಕ್ಯುಮೆಂಟ್ ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಕೆ ಡಿ ಬಿ ಆಫೀಸಲ್ಲಿ ಹೋದರೆ ಎಸ್ ಎಲ್ ಒ ಮತ್ತು ಅಲ್ಲಿನ ಸ್ಟಾಫ್ಗಳನ್ನ ಇವರು ಎಲ್ಲೆಲ್ಲಿ ಮಧ್ಯಾಹ್ನ ಮಾದಿ ಪರ್ಸನಲ್ ವಿಚಾರಗಳು ಮಾತಾಡೋಕೆ ಹೋಗ್ಬೇಕಂದ್ರೆ ಅವರು ಒಂದೊಂದು ದೊಡ್ಡ ದೊಡ್ಡ ಹೋಟ್ಲು ಇಲ್ಲೆಲ್ಲ ಸೇರ್ತಾರೆ. ಅದೆಲ್ಲ ರೀತಿ ಮಾಹಿತಿಗಳು ಕಲೆ ಹಾಕಿದ್ದೀವಿ ನಾವು. ಮುಂದೊಂದಿನ ಇವ್ರು ಯಾವುದೇ ರೀತಿ ಫೇಸ್ ಮಾಡೋಕ್ಕೆ ಬಂದರೆ ನಾವು ಅದೆಲ್ಲ ಡಾಕ್ಯುಮೆಂಟ್ಗಳನ್ನ ಸಹ ನಾವು ಡಿ ಸಿ ಅವ್ರ ಮುಂದೆ ಕೊಡ್ತೀವಿ. ಈಗ ಆಲ್ರೆಡಿ ಡಿ ಸಿ ಅವ್ರ ಮುಂದೆ ಎರಡು ಲೆಟ್ರ್ ಹೋಗಿದೆ. ಒಂದು ಮಹೇಶ್ ಅಂದ್ಬಿಟ್ಟು ರೈತರು, ನಮ್ಮ ಕೆಲ್ಲಂಬಳ್ಳಿ ಗ್ರಾಮದವರು, ಅವರು ಫಸ್ಟು ನನ್ನ ಹತ್ರ ಈ ಥರ ಕಮಿಷನ್ ತಗೊಂಡ್ರೆ ಅಂತಂದರು. ಎರಡನೇದಾಗಿ ನಾನು ಡಿ ಸಿ ಅವರು ಕೆ ಡಿ ಬಿಲ್ ಬಂದಿದ್ದಾಗ ಈ ಥರ ಒಂದು ಆರೋಪ ಮಾಡಿದೆ. ಸೋಮಶೇಖರನ್ನ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಎಸ್ ಎಲ್ ಒ ಇವರು ಯಾವುದೇ ರೀತಿ ಫೈಲ್ಗಳು ತಕ್ಕೋ ಕೊಟ್ಟರೆ ಎಸ್ ಎಲ್ ಒ ಅವರು ಒಂದೆರಡು ದಿನ ಬಿಟ್ಟು ಬನ್ನಿ, ಇನ್ನೂ ಅಮೌಂಟ್ ಬಂದಿಲ್ಲ ಅಂತಾರೆ. ಎರಡು ದಿನ ಬಿಟ್ಟು ಹೋದಾಗ ನಿಮ್ಮೂರ ಪಂಚಾಯತಿ ಮೆಂಬರ್ ಸೋಮಶೇಖರು ಇವ್ರು ಕರ್ಕೊಬನ್ನಿ ಅಂತಾರೆ. ಸೋಮಶೇಖರ್ ಹಿಂದ್ಗಡೆ ಕಲ್ಲಲ್ಲಿ ನಂಜುಂಡಸ್ವಾಮಿ ಪುಷಪ್ ಮಾಡೋದು. ಯಾವುದೇ ರೀತಿ ಹಣಕಾಸಿಗೆ ಬಂದಾಗ ದುಡ್ಡು ಕೇಳಿದ್ರೆ ಕಮಿಷನ್ ಬರಬೇಕು, ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಕಮಿಷನ್ ಕೊಟ್ಟರೆ ನಿಮಗೆ ದುಡ್ಡು ಬರುತ್ತೆ. ಈ ನೀವು ಕೊಡೋಂಥ ದುಡ್ಡು ನಾವು ಮಡಿಕಲ್ಲ, ನಾವು ಜಿಲ್ಲಾಧಿಕಾರಿ ಕೊಡಬೇಕು, ಸ್ಥಳೀಯ ಶಾಸಕರು ಕೊಡಬೇಕು, ಮತ್ತು ಮಿನಿಸ್ಟ್ರ್ ಪಿ ಎ ಅಂತಾರೆ. ಪಾಪ ಮಿನಿಸ್ಟ್ರ್ ಪಿ ಎ ನಾವು ನೋಡಿಲ್ಲ. ಇವರು ಕೊಟ್ಟರೆ ಸರ್ಕಾರದಿಂದ ಮುಖ್ಯಮಂತ್ರಿ ಹತ್ರ ಹೋಗಿ ಕೆ ಡಿ ಬಿ ಅಕ್ವೈರ್ ಆಗಿರೋ ಲ್ಯಾಂಡ್ಗಳಿಗೆ ದುಡ್ಡು ಹಾಕ್ಸ್ಕೊ ಬರ್ತೀವಿ, ಸಾವಿರಾರು ಕೋಟಿ ಹಾಕ ಬಂದರೆ ನಿಮಗೆ ದುಡ್ಡು ಬರೋದು. ನಿಮಗೆ ದುಡ್ಡು ಬೇಕು ಅಂತಂದರೆ ಕಮಿಷನ್ ಕೊಡಬೇಕು, ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಅಂತಾರೆ. ಮತ್ತು ಅದಲ್ಲದೆ ಈ ಜಮೀನು ಕಳ್ಕೊಂಡಿರೋ ಹತ್ರ ಮಣ್ಣು ತುಂಬಿರ್ತಾರಲ್ಲ, ಮಣ್ಣು ತುಂಬಿರೋದಕ್ಕೆ ಇವರೇ ಅರ್ಜಿ ಬರೆಯೋದು. ಇವರೇ ಅರ್ಜಿ ಬರೆದು ನಿಮ್ಮದು ಮಣ್ಣು ತುಂಬಾರೆ ಡಿ ಸಿ ಅವ್ರ ಚೇಂಬರ್ಲಿ ನಿಮ್ಮದಿದೆ, ಮೈನ್ಸ್ ಕಂಪ್ನಿಯಲ್ಲಿ ಮೈನ್ಸ್ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ನೀವು ಇಷ್ಟು ತೆರಿಗೆನ ಎಲ್ಲ ಕಟ್ಟಬೇಕಾಗತ್ತೆ, ರಿಟರ್ನ್ ಕಟ್ಟಿಸ್ಕೊತಾರೆ ಅಂತಂದಾಗ ತುಂಬ ಜನ ರೈತರು ಎದುರ್ಕೊಂಡು ಆಯಿತು ಏನು ಮಾಡಬೇಕಪ್ಪ ಅಂದಾಗ ಈ ಥರ ಪರ್ಸೆಂಟೇಜೆಲ್ಲ ಇಸ್ಕೊತವ್ರೆ. ಮತ್ತು ಅದಲ್ಲದೆ ಇವಾಗ ಅವನು ಅದು ಯಾವುದೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಕೇಳಿದ್ರೆ ಅವನು ಕೇಳ್ತಾರೆ. ಸೋಮಶೇಖರ್ಗೆ ಹೇಳಂತ ಅವನು ಫ್ಯಾಕ್ಟ್ರಿಲಿ ಕೆಲಸ ಕೊಡಿಸಿ ಅಂದರೆ ಇಪ್ಪತ್ತು ಮೂವತ್ತು ಐವತ್ತು ಸಾವಿರ ಈ ಥರ ಲಂಚನೂ ಕೇಳ್ತಾನೆ. ಹಂಗೆ ಕೊಟ್ಟರೆ ಅಲ್ಲಿ ಕೆಲಸ ಆಗೋದು ಅಂತಾನೆ. ಅದರಿಂದ ದಯವಿಟ್ಟು ನೀವು K D P office S L O main S L O ಹತ್ರನೇ ಹೋಗ್ಬೇಕು. ಅಲ್ಲಿ ಆಫೀಸಲ್ಲಿ ಒಂದಿಬ್ಬರು ನಮಗೆ ಬೇಕಾದವ್ರು ಹೇಳಿದ್ದಾರೆ. ಏನಂತಪ್ಪ ಅಂದರೆ ಇಡೀ ಆಫೀಸಲ್ಲಿ ಕಂಪ್ಯೂಟ್ರ್ ಇದ್ದನ್ನು ಲ್ಯಾಪ್ಟಾಪ್ ಆಫೀಸ್ ಮಾಡವ್ರೆ. ಅಂದರೆ ಇವ್ರ ಕಮಿಷನ್ನಿಂದ ಎಲ್ಲ ಹೋಯ್ತಾ ಇರೋದು ರೈತರಿಂದ. ಅದಕ್ಕೆ ದಯವಿಟ್ಟು ರೈತರಿಗೆ ಅನ್ನ ಕಳ್ಕೊಂಡಿರೋಂಥ ಪರಿಹಾರ ಹಣವನ್ನು ದಯವಿಟ್ಟು ಹಿಂದಿರುಗಿಸ್ಬೇಕು. ಸರ್ಕಾರ ಎಕರೆಗೆ ನಲ್ವತ್ತ್ಮೂರು ಲಕ್ಷ ಅಂತ ಫಿಕ್ಸ್ ಮಾಡೋರೆ. ಎಕರೆಗೆ ನಲ್ವತ್ತ್ಮೂರು ಲಕ್ಷ ಆದರೆ ಇವ್ರಿಗೆ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಅಂದರೆ ರೈತರಿಗೆ ಏನು ಸಿಗ್ತದೆ ಅದರಲ್ಲಿ? ಮೂವತ್ತೆಂಟು ಸಾವಿರ, ಮೂವತ್ತೆಂಟು ಲಕ್ಷ, ಮೂವತ್ತೊಂಬತ್ತು ಲಕ್ಷ ಸಿಗುತ್ತೆ. ಆದ್ದರಿಂದ ದಯವಿಟ್ಟು ಸ್ಥಳೀಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದೊಂದು ದಿನ ನಾವು ರೈತ ಸಂಘಟನೆಗಳು, ವಿವಿಧ ಪರ ಸಂಘಟನೆಗಳ ಮುಖಾಂತರ ಹೋಗಿ ಒಂದು ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಇವ್ರುಗಳ ವಿರೋಧ. ಇದು ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾರೆ ಎಚ್ಚರಿಕೆ ಅಷ್ಟೆ.